ನಿನ್ನನ್ನು ಬಳಸಿಕೊಂಡು ಮೆಟ್ಟಿಲು ಹತ್ತಿದ್ದು ಸಂಗೀತಾ. ಬಿಗ್ ಬಾಸ್ ಮನೆಯಲ್ಲಿ ಈಗ ಏಳು ಸ್ಪರ್ಧಿಗಳು ಇದ್ದಾರೆ. ಸಂಗೀತಾ ಈಗಾಗಲೇ ಫಿನಾಲೆಗೆ ಟಿಕೆಟ್ ಬಾಚಿಕೊಂಡು ಮುನ್ನುಗ್ಗಿದ್ದಾರೆ. ಇನ್ನುಳಿದ ನಾಲ್ಕು ಫಿನಾಲೆ ಟಿಕೆಟ್ಗಾಗಿ ಫೈನಲಿಸ್ಟ್ ಆಗಲು ಜಟಾಪಟಿ ಶುರುವಾಗಿದೆ. ಹೀಗಿರುವಾಗ ನೊಂದ ಕಾರ್ತಿಕ್ಗೆ ವರ್ತೂರ್ ಬುದ್ಧಿವಾದ ಹೇಳಿದ್ದಾರೆ. ನಿನ್ನನ್ನು ಬಳಸಿಕೊಂಡು ಸಂಗೀತಾ ಮೆಟ್ಟಿಲು ಹತ್ತಿದ್ದಾರೆ ಎಂದು ಕಾರ್ತಿಕ್ಗೆ ವರ್ತೂರು ಕಿವಿ ಹಿಂಡಿದ್ದಾರೆ. ದೊಡ್ಡಮನೆಯಲ್ಲಿ ಕಾಲಿಟ್ಟಾಗ ಮೊದಲ ಅರವತ್ತು ದಿನಗಳು ಸಂಗೀತಾ ಕಾರ್ತಿಕ್ ಜೊತೆಯಾಗಿದ್ರು. ಇಬ್ಬರು ಒಬ್ಬರ ಕಷ್ಟಕ್ಕೆ ಮತ್ತೊಬ್ಬರು ಸಾಥ್ ನೀಡ್ತಿದ್ರು. ಇಬ್ಬರೂ ಪ್ರೇಮಿಗಳು ಎಂದೇ ಬಿಂಬಿತರಾಗಿದ್ರು. ಬಳಿಕ ಇಬ್ಬರಿಗೂ ಬ್ರೇಕಪ್ ಆಯ್ತು. ನಮ್ರತಾ ಜೊತೆ ಕಾರ್ತಿಕ್ಗೆ ಒಡನಾಟ ಬೆಳೀತು. ಅದು ಕೂಡ ಈಗ ಹಳ್ಳ ಹಿಡಿದಿದೆ. ಫಿನಾಲೆಗೆ ಟಿಕೆಟ್ ಬಾಚ್ಕೊಂಡಿರೋ ಸಂಗೀತಾ ಬಗ್ಗೆ ಕಾರ್ತಿಕ್ ಬಳಿ ವರ್ತೂರು ಚರ್ಚಿಸಿದ್ದಾರೆ. ಎಷ್ಟು ಬೇಕೋ ಅಷ್ಟು ನಿನ್ನನ್ನ ಯೂಸ್ ಮಾಡ್ಕೊಂಡ್ರು, ಆಗ್ಲಿಂದಲೇ ನಿನ್ನನ್ನ ಬಳಸ್ಕೊಂಡು ಮೆಟ್ಟಿಲು ಹತ್ತಿದ್ದು ಸಂಗೀತಾ ಎಂದು ವರ್ತೂರು ಮಾತನಾಡಿದ್ದಾರೆ. ಫಿನಾಲೆಯ ಟಾಸ್ಕ್ ಒಂದರಲ್ಲಿ ಈ ಹಿಂದೆ ಸ್ನೇಹಿತ್ ಕ್ಯಾಪ್ಟನ್ ಆಗಲು ಆಡಿದ್ದ ಟಾಸ್ಕ್ ಅನ್ನೇ ಬಿಗ್ ಬಾಸ್ ಕಾರ್ತಿಕ್ಗೆ ನೀಡಿದ್ರು. ಬಾಸ್ಕೆಟ್ ಬಾಲ್ ಹಾಕುವ ಟಾಸ್ಕ್ ಅನ್ನ ಕಾರ್ತಿಕ್ ಗೆದ್ದು ಬೀಗಿದ್ರು. ಈ ಮೂಲಕ ಮನೆಗೆ ಒಂದು ಲಕ್ಷ ರೂಪಾಯಿ ತಂದುಕೊಟ್ರು. ತನ್ನ ಆಟದ ಶ್ರಮಕ್ಕೆ ಕಾರ್ತಿಕ್ ಭಾವುಕರಾದ್ರು. ಈ ವೇಳೆ ತುಕಾಲಿ ಸಂತು ಮತ್ತು varthur santosh ಕೂಡ ಕಾರ್ತಿಕ್ ಗೆಲುವನ್ನ ಸಂಭ್ರಮಿಸಿದ್ರು. ನಿನ್ನ ಹಿಂದೆ ಯಾರು ಇಲ್ಲ ಅಂದ್ರು ನಾವಿರ್ತೀವಿ, ನಿನಗೆ ಮೈನಸ್ ಆಗೋಕೆ ನಾವ್ ಬಿಡಲ್ಲ, ನಿನ್ ಜೊತೆ ಇರ್ತೇವೆ ಎಂದು ಸಂತು ಪಂತು ಕಾರ್ತಿಕ್ಗೆ ಬೆಂಬಲಿಸಿದ್ರು. ಕಳೆದ ವಾರ ನನಗೆ ನಾಮ ಹಾಕಿ ಕಳ್ಸಿದ್ರು, ಸುಮ್ನೆ ಕೂರ್ಸಿದ್ರು. ಇಲ್ಲಿ ಯಾರು ತಳ್ಳಿದವರು ಅಂತ ನಿನಗೆ ಹೊರಗಡೆ ಹೋದ್ಮೇಲೆ ಗೊತ್ತಾಗತ್ತೆ, ನಾನು ಅದನ್ನೆಲ್ಲ ನೋಡಿ ಜಡ್ಜ್ ಮಾಡಿದ್ದೇನೆ ಎಂದು ವರ್ತೂರ್ ಕಾರ್ತಿಕ್ಗೆ ತಿಳಿಸಿದ್ರು. ನಿನ್ನನ್ನ ಬಳಸ್ಕೊಂಡು ಸಂಗೀತಾ ಮೆಟ್ಟಿಲು ಹತ್ತಿದ್ದಾಳೆ, ಎದ್ದೇಳ್ತಿದ್ದೀಯೋ ನನ್ ಮಗನೇ, ತುಳಿಯೋ ತುಳಿಯೋ ಅಂತ ತುಳಿತಿದ್ದಾಳೆ ಎಂದು ಕಾರ್ತಿಕ್ಗೆ ವರ್ತೂರ್ ಕಿವಿ ಹಿಂಡಿದ್ದಾರೆ. ಆಟ ಆಡೋಕೆ ಕಾರ್ತಿಕ್ ಹೆಸರನ್ನ ಸಂಗೀತಾ ತಗೊಂಡಿರ್ಲಿಲ್ಲ. ಸಂಗೀತಾಗೆ ಅವಳ ಗೆಲುವು ಮಾತ್ರ ಖುಷಿ ಕೊಡ್ತದೆ. ನನ್ನ ಗೇಮ್ನಲ್ಲಿ ನನ್ನನ್ನ ಅಮಾಯಕ ಥರ ಮಾಡಿದ್ರು ಎಂದು ವರ್ತೂರು ಬೇಸರ ಹೊರಹಾಕಿದ್ದಾರೆ. Digital desk, public music.